ನಮಸ್ಕಾರ ಗೆಳೆಯರೇ, ಇವತ್ತು ಮಾತಾಡೋದು ಬರೀ ಬರಹಗಾರನ ಬಗ್ಗೆ ಅಲ್ಲ, ನಮ್ಮ ಜೀವನದ ಚಿಕ್ಕ ಚಿಕ್ಕ ಕ್ಷಣಗಳಿಗೆ ಶಬ್ದ ಕೊಟ್ಟ ಒಬ್ಬ ದೊಡ್ಡ ಮನಸ್ಸಿನ ಬಗ್ಗೆ, ಜಯಂತ್ ಕಾಯ್ಕಿಣಿ. ಒಂದನೇದು, ಜಯಂತ್ ಕಾಯ್ಕಿಣಿ ಬರಹ ಓದಿದ್ರೆ ಅನ್ಸುತ್ತೆ, ಇದು ನನ್ನ ಕಥೆನಾ ಅಂತ. ಅವರು ಬರೆಯೋದು ರಾಜಾರಾಣಿ ಕಥೆ ಅಲ್ಲ. ಬಸ್ ಸ್ಟ್ಯಾಂಡ್, ಲಾಡ್ಜ್ ರೂಮ್, ಹಳೆ ಪ್ರೀತಿಯ ನೆನಪು, ಮೌನದ ನೋವು, ಸಾಧಾರಣ ಜನರ ಅಸಾಧಾರಣ ಭಾವನೆಗಳೇ ಅವರ ದೊಡ್ಡ ಶಕ್ತಿ. ಎರಡನೆಯದು, ಅವರು ಬರೀ ಕವಿ ಅಥವಾ ಕತೆಗಾರ ಅಲ್ಲ. ಸಿನಿಮಾದಲ್ಲಿ ಹಾಡು ಬರೀತಾರೆ, ರಂಗಭೂಮಿಯಲ್ಲಿ ಡೈಲಾಗ್ ಹೊಡಿತಾರೆ, ಕಾಲಂ ಬರೀತಾರೆ. ಅಂತೂ ಪದ ಎಲ್ಲಿದ್ದರೂ ಕೈಕಿಣಿ ಅಲ್ಲಿ ಇರ್ತಾರೆ. ಮೂರನೆಯದು, ಜಯಂತ್ ಕಾಯ್ಕಿಣಿ ಅವರ ಸಾಹಿತ್ಯದಲ್ಲಿ ದೊಡ್ಡ ದೊಡ್ಡ ಉಪದೇಶ ಇರಲ್ಲ. ಆದರೂ ಒಂದು ಸಣ್ಣ ಸಾಲು, ಒಂದು ನಿಶ್ಶಬ್ದ ಕ್ಷಣ ನಮ್ಮ ಮನಸ್ಸನ್ನ ಒಳಗಿಂದ ಕುಲುಕಿ ಬಿಡುತ್ತೆ. ಅವರ ಬರಹ ಓದಿದ್ಮೇಲೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡು ಯೋಚನೆ ಮಾಡ್ತೀವಿ. ನಾಲ್ಕನೇದು, ಕನ್ನಡ ಸಿನಿಮಾದ ಹೊಸ ಅಲೆ ಬರೋದ್ರಲ್ಲಿ ಕೈಕಿಣಿ ಪಾತ್ರ ದೊಡ್ಡದು. ಮುಂಗಾರು ಮಳೆ, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಅಮೃತಧಾರೆ ತರಹದ ಹಾಡುಗಳು ಪ್ರೇಮ ಅಂದ್ರೆ ಹೀರೋಯಿನ್ ಹಿಂದೆ ಓಡೋದು ಅಲ್ಲ, ಒಳಗೊಳಗೆ ಮೌನವಾಗಿ ಕಾಳಜಿ ತೋರಿಸೋದು ಅಂತ ಕಲಿಸಿದ್ರು. ಐದನೇದು, ಅವರು ಯಾವತ್ತೂ ಹೈಪ್ ಹಿಂದೆ ಓಡಿಲ್ಲ. ಅವಾರ್ಡ್, ಲೈಮ್ಲೈಟ್, ಸೋಷಿಯಲ್ ಮೀಡಿಯಾ ಗದ್ದಲ ಇವೆಲ್ಲದರಲ್ಲೂ ಕೈಕಿಣಿ ತಮ್ಮ ದಾರಿನೇ ಹಿಡಿದ್ರು. ಅದಕ್ಕೆ ಅವರ ಬರಹಕ್ಕೆ ಕಾಲ ಮೀರೋ ಶಕ್ತಿ ಇದೆ. ಗೆಳೆಯರೇ, ಜಯಂತ್ ಕಾಯ್ಕಿಣಿ ಅಂದ್ರೆ ಒಂದು ಹೆಸರು ಅಲ್ಲ, ಅದು ಒಂದು ಭಾವನೆ, ಒಂದು ಮೌನದ ಸಂಭಾಷಣೆ, ನಮ್ಮೊಳಗಿನ ಒಬ್ಬನ ಮಾತು. ನಿಮಗೆ ಜಯಂತ್ ಕಾಯ್ಕಿಣಿ ಅವರ ಯಾವ ಕಥೆ, ಯಾವ ಹಾಡು, ಯಾವ ಸಾಲು ಹತ್ತಿರ ಅನ್ಸುತ್ತೆ? ಕಮೆಂಟ್ ಮಾಡಿ.
ಚೆಲುವೆಯ ನೋಟ ಚೆನ್ನ.